ಕೆ ಎಚ್ ಮುನಿಯಪ್ಪನವರೇ, ಫ್ರೀಡಂ ಪಾರ್ಕ್ ಕಡೆ ಹೊರಟಿರುವಂತಹ ಈ ಕಾಲ್ನಡಿಗೆ ಜಾಥಾ ಏನಾದರೂ ನಿಮ್ಮ ಮನೆ ಕಡೆ ತಿರುಗಬೇಕಾ ಅನ್ನುವಂಥ ಎಚ್ಚರಿಕೆಯನ್ನು ನಾನು ನಿಮಗೆ ಕೊಡೋಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು Live ಅನ್ನು ನೋಡ್ತಾ ಇರುವಂತಹ ಸಮಸ್ತ ನನ್ನ ಆತ್ಮೀಯ ವಿದ್ಯಾರ್ಥಿಗಳು ಮತ್ತು ನೌಕರರಿಗೆ ನಾನು ಹೇಳುವಂಥದ್ದು, ಕೆ ಎಚ್ ಮುನಿಯಪ್ಪ ಇವತ್ತು ಚಪ್ಪಡಿ ಕಲ್ಲನ್ನು ಎತ್ತಾಕಿರುವಂಥದ್ದು ನಿಮ್ಮಗಳ ತಲೆ ಮೇಲೆ. ಯಾರು ಯೂನಿವರ್ಸಿಟಿಗಳಿಂದ ಈಗ ವಿದ್ಯಾಭ್ಯಾಸವನ್ನು ಮುಗಿಸಿ ಹೊರಗಡೆ ಬರ್ತಾ ಇದ್ದೀರಿ, ಯಾರು ಯೂನಿವರ್ಸಿಟಿ ಸ್ಕಾಲರ್ಸ್ ಇದ್ದೀರಿ, ಸಂಶೋಧಕರಿದ್ದೀರಿ, ಅಸಿಸ್ಟೆಂಟ್ ಪ್ರೊಫೆಸರ್ಗಳಿದ್ದೀರಿ, ಪ್ರೊಫೆಸರ್ಗಳಿದ್ದೀರಿ, ಮತ್ತೆ ಬೇರೆ ಬೇರೆ ಎಲ್ಲ ನೌಕರರಿದ್ದೀರಿ, ನಿಮ್ಮ ತಲೆಗಳ ಮೇಲೆ ಚಪ್ಪಡಿ ಕಲ್ಲು ಹಾಕುವಂತಹ ಒಂದು ಕ್ರಿಮಿನಲ್ ಕೆಲಸವನ್ನ ಕೆ ಎಚ್ ಮುನಿಯಪ್ಪ ಮಾಡಿರುವಂಥದ್ದು. ಇದೇ ಮಾತ್ರ ನಾವು ನಾವು ವಾರ್ನಿಂಗ್, it's A warning, ನಿಜವಾಗ್ಲೂ ವಾರ್ನಿಂಗ್. ನಾವು ಫ್ರೀಡಂ ಪಾರ್ಕ್ ಕಡೆ ಹೋಗೋದನ್ನು ಬಿಟ್ಟು ಕೆ ಎಚ್ ಮುನಿಯಪ್ಪನ ಮನೆ ಕಡೆ ಹೋಗ್ಬೇಕಾಗ್ತದೆ. ಪೊಲೀಸರು ತಡೀಲಿ, ಗುಂಡಾಕ್ಲಿ, ಆಗುವಂತಹ ಎಲ್ಲ ಅನಾಹುತಗಳಿಗೆ ಕೆ ಎಚ್ ಮುನಿಯಪ್ಪನೇ ಕಾರಣ ಆಗ್ಬೇಕಾಗ್ತದೆ ಹೊರತು ಮತ್ತಾರು ಅಲ್ಲ. ನಾನು ಎಷ್ಟೋ ಪದೇ ಪದೇ ಹೇಳ್ತಾ ಇದ್ದೀವಿ, ನಾವು ಪಾದಯಾತ್ರಿಗಳು ಪ್ರಾಣದ ಹಂಗನ್ನು ತೊರೆದು ನ್ಯಾಯವನ್ನು ಒತ್ತಾಯಿಸಿ ಒಳ ಮೀಸಲಾತಿ ಜಾರಿ ಮಾಡಬೇಕು, ಇಲ್ಲ ಕುರ್ಚಿ ಖಾಲಿ ಮಾಡಬೇಕು ಅಂತ ಹೊರಟಿರುವಂಥದ್ದು ನಾವು. ಅಂಥದ್ರಲ್ಲಿ ಆ ಕಾರ್ಯಕ್ರಮಕ್ಕೆ ಹೋಗಬೇಡಿ ಅನ್ನುವಂತಹ ಕನಿಷ್ಠವಾದಂತಹ ಒಬ್ಬ ಚೀಪ್ ರೇಟೆಡ್ ವ್ಯಕ್ತಿ ನೀಡುವಂತಹ ಹೇಳಿಕೆಯನ್ನು ಒಬ್ಬ ಸಚಿವ ನೀಡೋದು ಅಂತಂದ್ರೆ ನಾಚಿಕೆ ಸಂಗತಿ. ಇದು ವಾರ್ನಿಂಗ್. ಕೆ ಎಚ್ ಮುನಿಯಪ್ಪ ತನ್ನ ಹೇಳಿಕೆಯನ್ನ ಮೊದಲಿಗೆ ಹಿಂಪಡಿಬೇಕು. ಇಲ್ಲದೆ ಹೋದ್ರೆ ನಾಳೆ ನಾವು ನಮ್ಮನ್ನ ಶಿಕ್ಷೆಗೆ ಒಳಪಡಿಸಿಕೊಳ್ಳುವಂತಹ ಕೆಲಸವನ್ನ ಮಾಡ್ತೀವಿ, ಆ ಮೂಲಕ ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸ ಮಾಡ್ತೀವಿ. ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ನಮ್ಮ ಪ್ರತಿಭಟನೆಗಳ ಮೂಲಕ ನಾವು ಸಾರ್ವಜನಿಕರಿಗೆ ತೊಂದರೆ ಮಾಡುವಂಥದ್ದು, ಸರ್ಕಾರದ ಆಸ್ತಿಗಳಿಗೆ ನಷ್ಟ ಮಾಡುವಂಥದ್ದು, ಆ ರೀತಿಯಾದಂತಹ ಚೀಪ್ ರೇಟೆಡ್ ಥರ್ಡ್ ರೇಟೆಡ್ ಪ್ರತಿಭಟನೆಯನ್ನು ನಾವು ಮಾಡಲ್ಲ. It's a promise. ಬಾಬಾ ಸಾಹೇಬರನ್ನ ಅನುಸರಿಸೋರು, ಈ ದೇಶದ ಸಂವಿಧಾನವನ್ನ ಅನುಸರಿಸೋರು, ಈ ದೇಶದ ಕಾನೂನನ್ನು ಗೌರವಿಸೋರು ಯಾವತ್ತಿಗೂ ಕೂಡ ನಾಗರಿಕ ಸಮಾಜಕ್ಕೆ ಧಕ್ಕೆ ತರುವಂತಹ ಪ್ರತಿಭಟನೆಯನ್ನ ನಾವು ಮಾಡಲ್ಲ. ನಾವು ಪ್ರಾಮಿಸ್ ಮಾಡ್ತಾ ಇದ್ದೀವಿ. ಇದು ಗೊತ್ತಿದ್ದು ಕೂಡ ಪೊಲೀಸ್ ಆಗಲಿ ಸರ್ಕಾರ ಆಗಲಿ ನಮ್ಮ ಹೋರಾಟವನ್ನ ಹತ್ತಿಕ್ಕುವಂತ ಪ್ರಯತ್ನವನ್ನ ಮಾಡಬಾರದು. ಇಲ್ಲಿವರೆಗೂ ಮಾಡಲಿಲ್ಲ, ಹಿರಿಯೂರಲ್ಲಿ ಒಂದು ಬಿಟ್ರೆ. ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ಒಳ ಮೀಸಲಾತಿಯನ್ನ ಅಧಿಕೃತಗೊಳಿಸಿದ್ದಾರೆ ರಾಜ್ಯ ಸರ್ಕಾರದವರು, ಅದು ಕೂಡ ಅವಿರೋಧವಾಗಿ. ಅವ್ರು ಹೇಳ್ತಾರೆ, ಈಗಾಗಲೇ ಆಗಿರುವಂತಹ ಎರಡ್ ಸಾವಿರದ ಹನ್ನೊಂದರ ಜನಗಣತಿ, ಅದರ ಆಧಾರವಾಗಿ ನಾವು ಇವಾಗ ಒಳ ಮೀಸಲಾತಿಯನ್ನ ಜಾರಿ ಮಾಡ್ತಾ ಇದ್ದೀವಿ. ಮುಂದೆ ಏನೇ ತೊಡಕಿದ್ರು ಅದನ್ನ ಎರಡ್ ಸಾವಿರದ ಇಪ್ಪತ್ತಾರರ ಜನಗಣತಿಯಲ್ಲಿ ನಾವು ಅದನ್ನ ಸರಿ ಮಾಡ್ಕೊಳ್ತೀವಿ, ಅದಕ್ಕೆ ಅನ್ವಯಿಸ್ತೀವಿ ಅನ್ನುವಂಥ ಷರತ್ತಿಗೆ ಒಳಪಟ್ಟು ಅವರು ಒಳ ಮೀಸಲಾತಿಯನ್ನು ಜಾರಿಗೊಳಿಸಿದ್ದಾರೆ. ಇಡೀ Karnataka ದ ಸಮಸ್ತ ಒಳ ಮೀಸಲಾತಿ ಹೋರಾಟಗಾರರ ಪರವಾಗಿ, ಒಳ ಮೀಸಲಾತಿ ಫಲಾನುಭವಿಗಳ ಪರವಾಗಿ ನಾನು ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಒಳ ಮೀಸಲಾತಿ ಹೋರಾಟಕ್ಕೆ ಬೆಂಬಲ ನೀಡೋದಕ್ಕೆ ಮುಖ್ಯವಾಗಿ ಆಂಧ್ರದ ಮತ್ತು ಇಡೀ ಭಾರತ ದೇಶದ ಒಳ ಮೀಸಲಾತಿ ಹೋರಾಟದ ರಾಷ್ಟ್ರೀಯ ಅಧ್ಯಕ್ಷರು, ರಾಷ್ಟ್ರೀಯ ನಾಯಕರಾದಂತಹ ಮಂದಕೃಷ್ಣ ಮಾದಿಗ ಅವರು ನಮ್ಮ ಇಪ್ಪತ್ತೊಂದನೇ ತಾರೀಕಿನ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅವರು ಕೂಡ ನಾನು ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಆ, ಮಸ್ಕಿ ಅನ್ಕೋತೀನಿ, ಆ, ಬಾಗಲಕೋಟೆ ಜಿಲ್ಲೆ ಇರಬೇಕು ಅನ್ಕೋತೀನಿ. ಅಲ್ಲಿನ ಒಬ್ಬ ಆ, ಪುರಸಭೆ ಅಧ್ಯಕ್ಷರು, ಕಾಂಗ್ರೆಸ್ಸಿನ ಪುರಸಭೆ ಅಧ್ಯಕ್ಷರು ಒಳ ಮೀಸಲಾತಿ ಹೋರಾಟವನ್ನ ಆಗ್ರಹಿಸಿ ಒಳ ಮೀಸಲಾತಿ ಜಾರಿ ಮಾಡ್ತಾ ಇರುವಂತಹ, ಜಾರಿಯಲ್ಲಿ ಆಗ್ತಾ ಇರುವಂತಹ ವಿಳಂಬವನ್ನು ಖಂಡಿಸಿ ತಮ್ಮ ಅಧ್ಯಕ್ಷಗಿರಿಗೆ ರಾಜೀನಾಮೆ ಕೊಟ್ಟಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಇನ್ನು ಮುಖ್ಯವಾದ ವಿಚಾರಕ್ಕೆ ಬರಬೇಕಾದ್ರೆ, Karnataka ದಲ್ಲಿ ಆಹಾರ ಸಚಿವರಾದಂತಹ ಮಾದಿಗ ಸಮುದಾಯಕ್ಕೆ ಸೇರಿದವರಾದಂತಹ ಕೆ ಎಚ್ ಮುನಿಯಪ್ಪ ಒಂದು ಸರ್ಕಾರದ ಅಧಿಕೃತ ಅಂತ ಅನ್ಸ್ಕೊಳ್ಳೋದಿಲ್ಲ, ಅದು ಸರ್ಕಾರದ ಪತ್ರಿಕಾಗೋಷ್ಠಿ ಅನ್ನೋ ರೀತಿಯಲ್ಲಿ ಒಂದು ಅನಧಿಕೃತವಾದಂತಹ ಪತ್ರಿಕಾಗೋಷ್ಠಿಯನ್ನು ಮಾಡಿ ಒಳ ಮೀಸಲಾತಿ ಜಾರಿಗೆ ಏಕೆ ಇಡೀ ಸಮಸ್ಯೆ ಇದೆ, ಅದರ ನಿವಾರಣೆಗೆ ನನಗೆ ಮೂರು ತಿಂಗಳು ಅವಕಾಶ ಬೇಕು ಅನ್ನುವಂಥ ಮಾತನ್ನ ಆಡಿದ್ದಾರೆ. ನಾನು ಕೆ ಎಚ್ ಮುನಿಯಪ್ಪನವರಿಗೆ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ. ನಿಮ್ಮ ಹೇಳಿಕೆಯನ್ನ ನೀವು ಈ ಕೂಡಲೇ ಹಿಂಪಡಿಬೇಕು. ಕಾರಣ ಏನು ಅಂತಂದ್ರೆ, ಒಂದು, ಆ ಮೂರು ತಿಂಗಳ ಅವಧಿಯನ್ನ ಕೇಳುವ ಮುಂಚೆ ನಾನು ಯಾಕೆ ಮೂರು ತಿಂಗಳು ಅವಧಿಯನ್ನ ಕೇಳ್ತಾ ಇದ್ದೀನಿ, ಈಗವರೆಗೂ ಏನ್ ಕೆಲಸ ಆಗಿದೆ, ಏನೆಲ್ಲ ಆಗಬೇಕಾಗಿದೆ, ಯಾವ ತೊಡಕಿನ ನಿವಾರಣೆಗೋಸ್ಕರ ಮೂರು ತಿಂಗಳು ಬೇಕಾಗಿದೆ ಅನ್ನೋದನ್ನ ಒಂದ ನಾಗಮೋಹನ್ ದಾಸ್ ಸಮಿತಿಯವರು ಹೇಳಬೇಕಿತ್ತು, ಅಥವಾ ಈ ನಾಡಿನ ಮುಖ್ಯಮಂತ್ರಿ ಹೇಳಬೇಕಿತ್ತು, ಅಥವಾ ಕಾನೂನು ಸಚಿವರು ಹೇಳಬೇಕಿತ್ತು. ಆದ್ರೆ ಆಹಾರ ಇಲಾಖೆಯ ಸಚಿವ ತನ್ನಗೂ ತನ್ನ ಇಲಾಖೆಗಳಿಗೂ ಸಂಬಂಧವೇ ಇಲ್ಲದೆ ಇರುವಂತಹ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಹೇಳಿಕೆಯನ್ನು ಕೊಟ್ಟು ಈ ನಾಡಿನ ಜನರ ದಿಕ್ಕನ್ನು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಅಕ್ಷಮ್ಯ. ಕೆ ಎಚ್ ಮುನಿಯಪ್ಪನವರೇ, ಫ್ರೀಡಂ ಪಾರ್ಕ್ ಕಡೆ ಹೊರಟಿರುವಂತಹ ಈ ಕಾಲ್ನಡಿಗೆ ಜಾಥಾ ಏನಾದರೂ ನಿಮ್ಮ ಮನೆ ಕಡೆ ನುಗ್ಗಬೇಕಾ ಅನ್ನುವಂಥ ಎಚ್ಚರಿಕೆಯನ್ನು ನಾನು ನಿಮಗೆ ಕೊಡೋಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು Live ಅನ್ನು ನೋಡ್ತಾ ಇರುವಂತಹ ಸಮಸ್ತ ನನ್ನ ಆತ್ಮೀಯ ವಿದ್ಯಾರ್ಥಿಗಳು ಮತ್ತು ನೌಕರರಿಗೆ ನಾನು ಹೇಳುವಂಥದ್ದು, ಕೆ ಎಚ್ ಮುನಿಯಪ್ಪ ಇವತ್ತು ಚಪ್ಪಡಿ ಕಲ್ಲನ್ನು ಎತ್ತಾಕಿರುವಂಥದ್ದು ನಿಮ್ಮಗಳ ತಲೆ ಮೇಲೆ. ಯಾರು ಯೂನಿವರ್ಸಿಟಿಗಳಿಂದ ಈಗ ವಿದ್ಯಾಭ್ಯಾಸವನ್ನು ಮುಗಿಸಿ ಹೊರಗಡೆ ಬರ್ತಾ ಇದ್ದೀರಿ, ಯಾರು ಯೂನಿವರ್ಸಿಟಿ ಸ್ಕಾಲರ್ಸ್ ಇದ್ದೀರಿ, ಸಂಶೋಧಕರಿದ್ದೀರಿ, ಅಸಿಸ್ಟೆಂಟ್ ಪ್ರೊಫೆಸರ್ಗಳಿದ್ದೀರಿ, ಪ್ರೊಫೆಸರ್ಗಳಿದ್ದೀರಿ, ಮತ್ತೆ ಬೆಲ್ಲೆ ಬೇರೆ ಎಲ್ಲ ನೌಕರಿದ್ದೀರಿ, ನಿಮ್ಮ ತಲೆಗಳ ಮೇಲೆ ಚಪ್ಪಡಿ ಕಲ್ಲು ಹಾಕುವಂತಹ ಒಂದು ಕ್ರಿಮಿನಲ್ ಕೆಲಸವನ್ನ ಕೆ ಎಚ್ ಮುನಿಯಪ್ಪ ಮಾಡಿರುವಂಥದ್ದು. ಮೂರು ತಿಂಗಳ ಅವಧಿಯನ್ನ ತಗೊಂಡು ಅಷ್ಟೊತ್ತಿಗೆ ಕೋರ್ಟಿನ ನೆಪ ಹೇಳಿ, ಯಾಕಂದ್ರೆ ಬ್ಯಾಕ್ಲಾಗ್ ತುಂಬಲ್ಲ ಅನ್ನುವಂತಹ ಮಾತನ್ನ ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ಮಾಡಿ ಮತ್ತೆ ಬ್ಯಾಕ್ಲಾಗ್ ತುಂಬುವಂತಹ ಕ್ರಿಮಿನಲ್ ಕೇಸನ್ನ ಮಹಾದೇವಪ್ಪ ಮಾಡಕ್ ಹೋಗಿದ್ರು. ತಪ್ಪು ಅದು. ಸಮುದಾಯವನ್ನ ಸಮಾಧಿ ಮಾಡುವಂತ ಕುಕೃತ್ಯ.
ಅದನ್ನ ಮಾಡಕ್ಕೆ ಹೊರಟರು ಮಹದೇವಪ್ಪ. ಆಗ ನಾವು ಈ ಪ್ರತಿಭಟನೆಯನ್ನ ಅನೌನ್ಸ್ ಮಾಡಿದ್ದು, ಸರ್ಕಾರ ನಾವು ಬ್ಯಾಕ್ಲಾಗ್ ತುಂಬ್ತಾ ಇಲ್ಲ ಅನ್ನುವಂತಹ ಒಂದು ಹಾರಿಕೆ ಹೇಳಿಕೆ ಕೊಡದೆ ಹೊರತು ಅಧಿಕೃತವಾದ ಸರ್ಕಾರಿ ಹೇಳಿಕೆಯನ್ನು ಬಿಡುಗಡೆ ಮಾಡಿಲ್ಲ. ಈಗ ಕೆ ಎಚ್ ಮುನಿಯಪ್ಪ ಕೂಡ ನಾವು ಏನೋ ಬ್ಯಾಕ್ಲಾಗ್ಗಳನ್ನ ತುಂಬ್ತಾ ಇಲ್ಲ, ಆದ್ರೆ ಮೂರು ತಿಂಗಳ ಅವಧಿ ಬೇಕು ಅಂತ. ಮತ್ತೆ ಬ್ಯಾಕ್ಲಾಗ್ಗಳನ್ನ ತುಂಬೋದಕ್ಕೆ ಪ್ರಯತ್ನ ಮಾಡಿದ್ರೆ ಏನ್ ಮಾಡ್ಬೇಕು ನಾವು? ಮತ್ತೆ ಹೋರಾಟಕ್ಕೆ ಇಳಿಬೇಕಾ ಬೀದಿಗೆ? ಒಂದು ಜನಸಮುದಾಯವನ್ನ ಇಷ್ಟು ತನ್ನ ಸ್ವಾರ್ಥಕ್ಕಾಗಿ, ತನ್ನ ಕಾಂಗ್ರೆಸ್ ಪಕ್ಷದ ಗುಲಾಮಗಿರಿಗೋಸ್ಕರ ಒಬ್ಬ ಕೆ ಎಚ್ ಮುನಿಯಪ್ಪ, ಮಾಣಿಗ ಸಮುದಾಯದ ಕೆ ಎಚ್ ಮುನಿಯಪ್ಪ ತನ್ನ ಸಮುದಾಯದ ಹೋರಾಟಗಾರರಿಗೆ ದಿಕ್ತಪ್ಪಿಸುವಂಥದ್ದು, ತನ್ನ ಸಮುದಾಯದ ಹೋರಾಟಗಳನ್ನ ಹತ್ತಿಕ್ಕುವಂಥದ್ದು, ತನ್ನ ಸಮುದಾಯದ ನೌಕರರ ತಲೆ ಮೇಲೆ ಕಲ್ಲೆತ್ತಾಕುವಂಥದ್ದು, ತನ್ನ ಸಮುದಾಯದ ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಚೆಲ್ಲ ಚೆಲ್ಲಾಟ ಆಡುವಂಥದ್ದು, ಇಂಥ ಒಂದು ಹೀನ ಕೃತ್ಯವನ್ನ, ಇಂಥ ಒಂದು ಕಾಂಗ್ರೆಸ್ಸಿನ ಜೀತಗಾರಿಕೆಯನ್ನ, ಇಂಥ ಒಂದು ಗುಲಾಮಗಿರಿಯನ್ನ ಯಾಕೆ ಮಾಡಬೇಕು? ಅವ್ರಿಗೇನು ಅಥೆಂಟಿಕೇಶನ್ ಇದೆ? ಅವರು ಕೊಟ್ಟಂತ ಹೇಳಿಕೆಗೆ ಏನು ಲೀಗಲ್ ಆಸ್ಪೆಕ್ಟ್ಸ್ ಅಲ್ಲಿ ಯಾವ ಒಂದು ಕ್ಲಾರಿಟಿ ಇದೆ ಹೇಳಿ ಅವ್ರಿಗೆ ನೋಡೋಣ. ಮುಖ್ಯಮಂತ್ರಿ ಹೇಳಿದ್ರ? ಇಲ್ಲ. ಆಯೋಗದವರು ಹೇಳಿದ್ರ? ಇಲ್ಲ. ಕಾನೂನು ಸಚಿವರು ಹೇಳಿದ್ರ? ಇಲ್ಲ. ಮತ್ತೆ ಅವರು ಈ ಮೂರು ತಿಂಗಳ ಅವಧಿಯನ್ನು ಕೇಳೋದಕ್ಕೆ ಯಾವ್ದಾದ್ರು ಕೂಡ ಸರಿಯಾದಂತಹ, ನಿಖರವಾದಂತಹ, ಸ್ಪಷ್ಟವಾದಂತಹ ಕಾರಣಗಳನ್ನ ಕೊಟ್ರ? ಇಲ್ಲ. ಏಕೆ ಎ ಸಮಸ್ಯೆ? ಈ ಏಕೆ ಎ ಸಮಸ್ಯೆ ಇವತ್ತು ನಿನ್ನೆ ಮೊನ್ನೆದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲದಿಂದಲೂ ಕೂಡ ಇದ್ದಿದ್ದೆ. Right left right left right left ದರಿದ್ರ ಇದೆ. ಮತ್ತೆ ರಾಚಯ್ಯ ದ್ವಯರು ಏನಿದ್ರಲ್ಲ, ಅವರು ಆಡಳಿತ ಮಾಡ್ತಾ ಇದ್ರಲ್ಲ, ಆಗ ಈ ಏಕೆ ಸಮಸ್ಯೆ ಮುಖ್ಯವಾಗಿ ಬೆಳಕಿಗೆ ಬಂದಿರುವಂಥದ್ದು. ಇದು ಯಾವತ್ತೂ ಇದ್ದಿದ್ದೆ. ಅವತ್ತಿಂದಲೂ ಕೂಡ ಇದನ್ನ ಏನೋ ಸದಾಶಿವ ಆಯೋಗ ಆಯ್ತು, ಹನುಮಂತಪ್ಪ ಆಯೋಗ ಆಯ್ತು, ಆಮೇಲೆ ಮಾಧುಸ್ವಾಮಿ ಆಯೋಗ ಆಯ್ತು, ಈಗ ನಾಗಮೋಹನ್ ದಾಸ್ ಆಯೋಗ ಆಯ್ತು. ಈಗಲೂ ಕೂಡ ಏಕೆ ಎ ಸಮಸ್ಯೆ ಬಗೆಹರಿಸಕ್ಕಾಗಲ್ಲ, ಬಗೆಹರಿಸಕ್ಕಾಗಲ್ಲ, ಬಗೆಹರಿಸಕ್ಕಾಗಲ್ಲ. ಮತ್ತೆ ಬಗೆಹರಿಸಕ್ಕಾಗತ್ತೆ ನಿಮಗೆ? ಅಂತರಿಕ್ಷದಲ್ಲಿ ಸಿಕ್ಕಾಕೊಂಡ ಒಬ್ಬ ಗಗನಯಾತ್ರಿಯನ್ನ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಹೇಗೆ ಭೂಮಿಗೆ ಕರ್ಸ್ಕೋಬಹುದು ಅಂತ ಗೊತ್ತಿರುವಂತಹ ಈ ಯುಗದಲ್ಲಿ ಏಕೆ ಸಮಸ್ಯೆ ಬಗೆಹರಿಸಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಮೂರು ತಿಂಗಳು ಕಾಲಾವಕಾಶ ಬೇಕು ಅಂದ್ರೆ ಇದು ನಾಚಿಕೆಗೇಡು ಮತ್ತು ನಗೆಗೇಡು. ಆಂಧ್ರದ ಮಾದರಿ ನಮ್ಮ ಕಣ್ಣ ಮುಂದೆ ಇರುವಾಗ ಆಂಧ್ರದವರು ಯಾವ ಯಾವ ಒಂದು ಪ್ರೊಸೀಜರ್ನ ಉಪಯೋಗಿಸಿ ಈ ಒಳ ಮೀಸಲಾತಿಯನ್ನ ಜಾರಿಗೆ ತಂದ್ರು ಅನ್ನುವಂತಹ ಉದಾಹರಣೆ ನಮ್ಮ ಕಣ್ಣು ಮುಂದೆ ಇರುವಾಗ ಈ ಅವಿವೇಕಿ ಅಯೋಗ್ಯರು ಅದನ್ನೇ ನೆಪ ಮಾಡಿಕೊಂಡು ಮತ್ತೆ ನಮ್ಮ ಮೂರು ತಿಂಗಳು ಕಾಲಾವಕಾಶ ಅಂತ ಕೇಳಿದ್ರೆ ಏನ್ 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 ಮಾಡ್ಬೇಕು? ಇದೇ ಮಾತ್ರ ನಾನು ನಾನು ವಾರ್ನಿಂಗ್, it's A warning, ನಿಜವಾಗ್ಲೂ ವಾರ್ನಿಂಗ್. ನಾವು ಫ್ರೀಡಂ ಪಾರ್ಕ್ ಕಡೆ ಹೋಗೋದನ್ನ ಬಿಟ್ಟು ಕೆ ಎಚ್ ಮುನಿಯಪ್ಪನ ಮನೆ ಕಡೆ ಹೋಗ್ಬೇಕಾಗ್ತದೆ. ಪೊಲೀಸ್ನವ್ರು ತಡೀಲಿ, ಗುಂಡಾಕ್ಲಿ, ಆಗುವಂತಹ ಎಲ್ಲ ಅನಾಹುತಗಳಿಗೆ ಕೆ ಎಚ್ ಮುನಿಯಪ್ಪನೇ ಕಾರಣ ಆಗ್ಬೇಕಾಗ್ತದೆ ಹೊರತು ಮತ್ತೆ ಯಾರು ಅಲ್ಲ. ನಾನು ಎಷ್ಟೋ ಪದೇ ಪದೇ ಹೇಳ್ತಾ ಇದ್ದೀವಿ, ನಾವು ಪಾದಯಾತ್ರೆಗಳು ಪ್ರಾಣದ ಹಂಗನ್ನು ತೊರೆದು ನ್ಯಾಯವನ್ನು ಒತ್ತಾಯಿಸಿ ಒಳ ಮೀಸಲಾತಿ ಜಾರಿ ಮಾಡಬೇಕು, ಇಲ್ಲ ಕುರ್ಚಿ ಖಾಲಿ ಮಾಡಬೇಕು ಅಂತ ಹೊರಟಿರೋದು ನಾವು. ಅಂಥದ್ರಲ್ಲಿ ಆ ಕಾರ್ಯಕ್ರಮಕ್ಕೆ ಹೋಗಬೇಡಿ ಅನ್ನುವಂತಹ ಕನಿಷ್ಠವಾದಂತಹ ಒಬ್ಬ ಚೀಪ್ ರೇಟೆಡ್ ವ್ಯಕ್ತಿ ನೀಡುವಂತಹ ಹೇಳಿಕೆಯನ್ನು ಒಬ್ಬ ಸಚಿವ ನೀಡೋದು ಅಂತಂದ್ರೆ ನಾಚಿಕೆ ಸಂಗತಿ. ಇದು ವಾರ್ನಿಂಗ್. ಕೆ ಎಚ್ ಮುನಿಯಪ್ಪ ತನ್ನ ಹೇಳಿಕೆಯನ್ನ ಮೊದಲಿಗೆ ಹಿಂಪಡಿಬೇಕು, ಇಲ್ಲದೆ ಹೋದ್ರೆ ನಾಳೆ ನಾವು ನಮ್ಮನ್ನ ಶಿಕ್ಷೆಗೆ ಒಳಪಡಿಸಿಕೊಳ್ಳುವಂತಹ ಕೆಲಸವನ್ನ ಮಾಡ್ತೀವಿ. ಆ ಮೂಲಕ ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸ ಮಾಡ್ತೀವಿ. ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ನಮ್ಮ ಪ್ರತಿಭಟನೆಗಳ ಮೂಲಕ ನಾವು ಸಾರ್ವಜನಿಕರಿಗೆ ತೊಂದರೆ ಮಾಡುವಂಥದ್ದು, ಸರ್ಕಾರದ ಆಸ್ತಿಗಳಿಗೆ ನಷ್ಟ ಮಾಡುವಂಥದ್ದು, ಆ ರೀತಿಯಾದಂತಹ ಚೀಪ್ ರೇಟೆಡ್, ಥರ್ಡ್ ರೇಟೆಡ್ ಪ್ರತಿಭಟನೆಯನ್ನು ನಾವು ಮಾಡಲ್ಲ. It's a promise. ಬಾಬಾ ಸಾಹೇಬರನ್ನ ಅನುಸರಿಸೋರು, ಈ ದೇಶದ ಸಂವಿಧಾನವನ್ನ ಅನುಸರಿಸೋರು, ಈ ದೇಶದ ಕಾನೂನನ್ನು ಗೌರವಿಸೋರು ಯಾವತ್ತಿಗೂ ಕೂಡ ನಾಗರಿಕ ಸಮಾಜಕ್ಕೆ ಧಕ್ಕೆ ತರುವಂತಹ ಪ್ರತಿಭಟನೆಯನ್ನ ನಾವು ಮಾಡಲ್ಲ. ನಾವು ಪ್ರಾಮಿಸ್ ಮಾಡ್ತಾ ಇದ್ದೀವಿ. ಇದು ಗೊತ್ತಿದ್ದು ಕೂಡ ಪೊಲೀಸ್ ಆಗಲಿ ಸರ್ಕಾರ ಆಗಲಿ ನಮ್ಮ ಹೋರಾಟವನ್ನ ಹತ್ತಿಕ್ಕುವಂತ ಪ್ರಯತ್ನವನ್ನ ಮಾಡಬಾರದು. ಇಲ್ಲಿವರೆಗೂ ಮಾಡಲಿಲ್ಲ, ಹಿರಿಯೂರಲ್ಲಿ ಒಂದು ಬಿಟ್ರೆ. ಬಹಳ ದೊಡ್ಡ ಸಹಕಾರವನ್ನು ನೀಡ್ತಾ ಇದ್ದಾರೆ ಪೊಲೀಸ್ನವರು. ಆದ್ರೆ ಸರ್ಕಾರ ಕುತಂತ್ರವನ್ನ ಮಾಡ್ತಾ ಇದೆ. ತನ್ನ ಬಣ್ಣ ಬಯಲಾಗ್ತಾ ಇರುವಂತಹ ಭಯಕ್ಕೆ ಒಳಗಾಗಿದೆ ಸರ್ಕಾರ. ಸನ್ಮಾನ್ಯ ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂತಹ ನಾಗಮೋಹನ್ ದಾಸ್ ಅವರಲ್ಲಿ ನಾನು ಇವತ್ತು ವಿನಂತಿ ಮಾಡ್ತಾ ಇದ್ದೇನೆ. ಸ್ವಾಮಿಗಳೇ, ನಿಮಗೆ ಕೊಟ್ಟಂತಹ ಅವಧಿ ಮುಗಿದಿದೆ. ನಿಮಗೆ ಕೊಟ್ಟಂತಹ ಅವಧಿಯಲ್ಲಿ ನೀವು ಅಂಶವನ್ನು ಸರ್ಕಾರಕ್ಕೆ ಒದಗಿಸೋದ್ರಲ್ಲಿ ವಿಫಲರಾಗಿದ್ದೀರಿ. ಯಾಕೆ ವಿಫಲರಾಗಿದ್ದೀರಿ ಅನ್ನೋ ಕಾರಣವನ್ನು ನೀವು ಹೇಳ್ಬೋದು. ಸರ್ಕಾರ ನನಗೆ ಸರಿಯಾದಂತಹ ಮಾಹಿತಿಯನ್ನು ಕೊಟ್ಟಿಲ್ಲ, ಹಾಗಾಗಿ ನಾನು ಅದಕ್ಕೆ ನನಗೆ ದತ್ತಾಂಶವನ್ನು ಕೊಡೋದಕ್ಕೆ ಆಗ್ತಾ ಇಲ್ಲ ಅಂತ ನೀವು ಹೇಳ್ಬೋದು. ಆದ್ರೆ ನೀವು ಅದನ್ನು ಹೇಳ್ತಾ ಇಲ್ಲ ಸರಿಯಾಗಿ. ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡ್ತಾ ಇದ್ದೀರಿ. ಯಾಕೆ ಆ ಥರ ಮಾಡ್ತಾ ಇದ್ದೀರಿ? ನೀವು ಸರ್ಕಾರದ ಲೋಪವನ್ನ, ಸರ್ಕಾರದ ಕುತಂತ್ರವನ್ನ, ಸರ್ಕಾರದ ನರಿಬುದ್ಧಿಯನ್ನ, ಸರ್ಕಾರದ ಷಡ್ಯಂತ್ರವನ್ನ, ಸರ್ಕಾರದ ಶಕುನಿ ಬುದ್ಧಿಯನ್ನ ನೀವು ಸಮಾಜ ಮುಂದೆ ಇಡಿ. ನನ್ನ ಕೈಯಲ್ಲಿ ಈ ರೀತಿಯಾದಂತಹ ಒಂದು ಷಡ್ಯಂತ್ರದ ಸರ್ಕಾರದ ಪರವಾಗಿ ಕೆಲಸವನ್ನ ಮಾಡೋಕ್ಕಾಗಲ್ಲ. ನಾನೊಬ್ಬ ರೆಸ್ಪೆಕ್ಟೆಡ್ ಜಡ್ಜ್ ಆಗಿದ್ದಂಥವನು, ಗೌರವಾನ್ವಿತ ನ್ಯಾಯಮೂರ್ತಿಯಾಗಿ ನಾನು ಈ ರೀತಿಯಾದಂತಹ ಸರ್ಕಾರದ ಷಡ್ಯಂತ್ರದ ಜೊತೆಗೆ ನಾನು ಮಿಲನ ಆಗೋಕ್ಕಾಗಲ್ಲ, ಮಿಂಗಲ್ ಆಗೋಕ್ಕಾಗಲ್ಲ. ನಾನು ಈ ಈ ಜಾಬಿಂದ ಹೊರಗಡೆ ಬರ್ತಾ ಇದ್ದೀನಿ ಅಂತ ಹೇಳಿ. ಆಗ ಸರ್ಕಾರಕ್ಕೆ ಅನಿವಾರ್ಯವಾಗಿ ಉಳಿಯುವಂತ ಅವಕಾಶ ಏನಂತಂದ್ರೆ, ಸದಾಶಿವ ಆಯೋಗ ಇದೆ, ಅದು ಕೂಡ ದತ್ತಾಂಶವೇ. ಮಾಧುಸ್ವಾಮಿ ಆಯೋಗದ ವರದಿ ಇದೆ. ಒಂದು ಇಂಟ್ರೀಮ್ ಆರ್ಡರ್ ಆದ್ರೂ ಪಾಸ್ ಮಾಡಿ. ಕೊನೆ ಪಕ್ಷ ಕೊನೆ ಪಕ್ಷ ನನ್ನ ಅವಧಿ ಮುಗಿದಿದೆ, ನಾನು ಒಂದು ಇಂಟ್ರೀಮ್ ಆರ್ಡರ್ ಅನ್ನು ಕೊಡ್ತಾ ಇದ್ದೀನಿ. ಒಂದು ಸದಾಶಿವ ಆಯೋಗ ಮತ್ತು ಮಾಧುಸ್ವಾಮಿ ಆಯೋಗ ಮತ್ತು ಈ ಹಿಂದಿನ ಹಾವನೂರು ವರದಿಯಲ್ಲಿ ಒಂಬತ್ತು ಪರ್ಸೆಂಟ್ ಮಾದಿಗರಿದ್ದಾರೆ ಅಂತ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಅದರ ಆಧಾರದಲ್ಲಿ ಇಲ್ಲಿ ಬಹುಮತ ಎರಡು ವರದಿಗಳು, ಸದಾಶಿವ ಆಯೋಗದ ವರದಿಯಾಗಿರಲಿ ಅಥವಾ ನಾನು ಇದು ಮಾಧುಸ್ವಾಮಿ ಆಯೋಗದ ವರದಿಯಾಗಲಿ, ಆರು ಪರ್ಸೆಂಟ್ ಮಾದಿಗರಿಗೆ ಅಂತ ಹೇಳಿದೆ. ಹಾಗಾಗಿ ಆರು ಪರ್ಸೆಂಟ್ ನಾವು ನಿಗದಿ ಮಾಡೋಣ, ಇನ್ನು ಹನ್ನೊಂದು ಪರ್ಸೆಂಟ್ ಪೆಂಡಿಂಗ್ ಇಟ್ಟಿದ್ದೀವಿ ನಾವು. ಎಲ್ಲರೂ ಒಪ್ಪಿಗೆ ಬಂದಾಗ ಮಾಡ್ಕೊಳ್ಳೋಣ. ಅಥವಾ ಸರಿ, ಈಗ ನೀವು ದತ್ತಾಂಶ ತೆಗೆಯೋದಕ್ಕೆ ಸರ್ವೆಗೆ ಅಂತ ಹೊರಟಿದ್ದೀರಾ. ಒಬ್ಬ ಗೌರವಾನ್ವಿತ ನ್ಯಾಯಮೂರ್ತಿಯಾಗಿದ್ದಂಥವ್ರಿಗೆ ದತ್ತಾಂಶಕ್ಕೂ ಸರ್ವೆಗೂ ವ್ಯತ್ಯಾಸ ಗೊತ್ತಿಲ್ಲ ಅಂತಂದ್ರೆ, ನಿಮಗೆ ಸರ್ಕಾರ ಕೊಟ್ಟಂತಹ ಟರ್ಮ್ಸ್ ಆಫ್ ರೆಫರೆನ್ಸ್ ಅಲ್ಲಿ ಸರ್ವೆ, ಸ್ಯಾಂಪಲ್ ಸರ್ವೆ ಇದಕ್ಕೆ ಅಲ್ಲ ಅವಕಾಶ ಕೊಟ್ಟಿರೋದು. ದತ್ತಾಂಶ ಒಂದು ಪ್ರಾಯೋಗಿಕವಾದಂತಹ ಅಂಕಿ ಅಂಶಗಳನ್ನ ತೆಗೆದುಕೊಳ್ಳೋದಕ್ಕೆ, ಅದನ್ನ ನೀವೆಲ್ಲಿಂದ ತೆಗಿಬೋದು? ಕೆ ಪಿ ಎಸ್ ಸಿ ನಲ್ಲಿ ತಗೊಳ್ಳೋಕೆ ಅವಕಾಶ ಇದೆ, ಹಲವಾರು ಆಯೋಗಗಳ ವರದಿ ಇದೆ, ತಗೊಳ್ಳೋದಕ್ಕೆ ಅವಕಾಶ ಇದೆ. ಸದಾಶಿವ ಆಯೋಗದ ವರದಿಯನ್ನ ಬಿಜೆಪಿ ಸರ್ಕಾರ ರದ್ದುಪಡಿಸಿ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಮಾಡಿದೆ ಅಂತ ಮಾತನ್ನ ಕೆ ಎಚ್ ಮುನಿಯಪ್ಪನೇ ಹೇಳಿರುವಾಗ, ಅದು ಅನ್ಯಾಯ ಅನ್ನುವಂತಹ ಹೇಳಿಕೆ ಕೆ ಎಚ್ ಮುನಿಯಪ್ಪ ಸರ್ಕಾರದ ಸಚಿವನ ಹೇಳಿಕೆನೇ ಆಗಿರುವಾಗ, ಅದು ಅನ್ಯಾಯ ಅಂತ ಅಂದಮೇಲೆ ಈ ಸರ್ಕಾರ ನ್ಯಾಯವನ್ನು ಕೊಡುವ ಹಾದಿನಲ್ಲಿ ಆ ಒಂದು ಸದಾಶಿವ ಆಯೋಗದ ವರದಿಯನ್ನ ರೆಸ್ಟೋರ್ ಮಾಡ್ಬೋದಿತ್ತು. ಬಿಜೆಪಿ ಮಾಡಿದ ಅನ್ಯಾಯವನ್ನು ಸರಿಪಡಿಸೋದಕ್ಕೆ ಅವಕಾಶ ಇದೆಯಲ್ಲ, ಅದನ್ನ ಕ್ಲೈಮ್ ಮಾಡ್ಬೋದಿತ್ತು, ಮಾಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಭಯ. ಖರ್ಗೆ ಅವರಿರಲಿ, ಪರಮೇಶ್ವರ್ ಇರಲಿ, ಅಥವಾ ಮಹದೇವಪ್ಪ ಇರಲಿ, ಇನ್ಯಾರು ಇದ್ದಾರೆ, ಇವರ ಭಯ. ಇವರು ಒಂದು ಸದಾಶಿವ ಆಯೋಗದ ವರದಿಯನ್ನ ಅವೈಜ್ಞಾನಿಕ ಅಂತ ಕರೆದು ಅದನ್ನ ಮಾಡಬಾರ್ದು ಅನ್ನುವಂತಹ ಒತ್ತಡವನ್ನ ಸರ್ಕಾರದ ಮೇಲೆ ತಂದಿದ್ದಾರೆ. ಹಾಗಾಗಿ ನಿಮಗೆ ಅವರ ಒತ್ತಡವನ್ನು ಮೀರಿ ಸಾಮಾಜಿಕ ನ್ಯಾಯವನ್ನು ಕೊಡೋದು ಕೊಡೋದಕ್ಕೆ ಇಷ್ಟ ಇಲ್ಲ ನಿಮಗೆ, ಇಷ್ಟ ಇಲ್ಲ ನಿಮಗೆ. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರುವಂಥದ್ದು, ಸನ್ಮಾನ್ಯ ಗೌರವಾನ್ವಿತ ನ್ಯಾಯಮೂರ್ತಿಗಳೇ, ಸರ್ಕಾರದ ದತ್ತಾಂಶವನ್ನು ತೆಗೆಯೋದಕ್ಕೆ ಸರ್ಕಾರದ ಹತ್ರ ಇರುವಂಥದ್ದು ಒಂದು ಮಾಧುಸ್ವಾಮಿ ವರದಿ ಅಥವಾ ಸದಾಶಿವ ಆಯೋಗದ ವರದಿ. ಅವೆರಡನ್ನು ಕ್ಲಬ್ ಮಾಡ್ಕೊಳ್ಳಿ ಅಥವಾ ಬಿಡಿ ಬಿಡಿಯಾಗಾದ್ರೂ ನೋಡಿ, ಒಂದು ಇಂಟರಿಮ್ ಆರ್ಡರ್ನ ಪಾಸ್ ಮಾಡಿ. ಆಗಲ್ಲ ಅಂತಂದ್ರೆ ತಾವು ಒಂದೇ ಒಂದು ರೆಕಮೆಂಡ್ ಮಾಡ್ಬೋದು, ಆಂಧ್ರದ ಮಾದರಿಯನ್ನ Karnataka ಸರ್ಕಾರ ಪರಿಗಣಿಸಿ ನೀವು ಒಳ ಮೀಸಲಾತಿನ ಜಾರಿ ಮಾಡಿ. ಇಲ್ಲಿ ನನ್ನ ಜವಾಬ್ದಾರಿ ಏನೂ ಇಲ್ಲ. ಆಂಧ್ರದವರು ಹೇಳಿರುವಂತೆಯೇ ಎರಡು ಸಾವಿರದ ಇಪ್ಪತ್ತಾರರ ಜನಗಣತಿಯನ್ನ ಆಧರಿಸಿ ನಾವು ಬದಲಾವಣೆಗಳನ್ನ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಅನ್ನೋದು ಏನು ಒಂದು ಕಂಡೀಷನ್ ಹಾಕೊಂಡಿದಾರಲ್ಲ, ಅದೇ ಕಂಡೀಷನ್ ಅನ್ನು ನೀವು ಕೂಡ ಅನುಸರಿಸಿ ಒಂದು ಒಳ ಮೀಸಲಾತಿಯನ್ನ ಜಾರಿಗೆ ತಂದು ಬಿಡಿ. ಮುಂದಿನ ಏನು ಜನಗಣತಿ ಆದ ನಂತರ ಅದರ ಬಲ ಬದಲಾವಣೆಗೆ ಕಾನೂನಲ್ಲಿ ಅವಕಾಶ ಇದೆ, ಮಾಡ್ಕೊಳ್ಳೋಕೆ ಸಾಧ್ಯತೆ ಇದೆ. ಇನ್ನು ಏಕೆ ಹೇಳಿ ಸಮಸ್ಯೆ ನೋಡಿ, ನನ್ನಂತವನಿಗೆ, ನಾನು ಕಾನೂನು ವಿದ್ಯಾರ್ಥಿ ಅಲ್ಲ, ಆದ್ರೆ ನನ್ನ ಜ್ಞಾನಕ್ಕೆ, ನನ್ನ ಓದಿಗೆ ದಕ್ಕಿರೋ ರೀತಿಯಲ್ಲಿ ಕೇವಲ ಒಂದೇ ಒಂದು ವಾರಗಳ ಅವಕಾಶ ಸಾಕು ಏಕೆ ಹೇಳಿ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ. ಏಕೆ ಹೇಳಿ ಸಮಸ್ಯೆ ಬಗೆಹರಿಸೋದು ಒಂದು ವಾರ ಸಾಕು. ಅಥವಾ ನನ್ನ ಪ್ರಕಾರ, ನನ್ನ ವೈಯಕ್ತಿಕ ಅಭಿಪ್ರಾಯ, ಏಕೆ ಹೇಳಿ ಸಮಸ್ಯೆಯನ್ನು ಬಗೆಹರಿಸದೆ ಕೂಡ ತರ್ಬೋದು. ಯಾಕೆ ಅಂತಂದ್ರೆ ಸರ್ಟಿಫಿಕೇಟ್ ಅನ್ನ ಮಾದಿಗರು ಪಡೆದಿದ್ದಾರೆ, ಏಕೆ ಅನ್ನುವಂಥ ಸರ್ಟಿಫಿಕೇಟ್ ನ ಒಲೆಯರು ಪಡೆದಿದ್ದಾರೆ. ಏಡಿ ಅನ್ನುವಂಥ ಸರ್ಟಿಫಿಕೇಟ್ ಅನ್ನ ಮಾದಿಗರು ಪಡೆದಿದ್ದಾರೆ, ಏಡಿ ಅನ್ನುವಂಥ ಸರ್ಟಿಫಿಕೇಟ್ ಅನ್ನ ಒಲೆಯರು ಪಡೆದಿದ್ದಾರೆ. ಸೊ ಆ ಅಂಕಿಅಂಶ, ಆ ಜನಸಂಖ್ಯೆ ಒಂದು ಆ ಕಡೆ ಆಗುತ್ತೆ ಅಥವಾ ಈ ಕಡೆ ಆಗುತ್ತೆ. ನೀವು ಆರ್ಡರ್ ಪಾಸ್ ಮಾಡಿ, ಆರು ಐದೂವರೆ ಐದು ಏನೋ ಇತ್ತಲ್ಲ, ಅದ್ರ ಪ್ರಕಾರ ಆರ್ಡರ್ ಪಾಸ್ ಮಾಡಿ. ಯಾರೇ ಅದನ್ನು ತಗೊಂಡ್ರು, ಏಕೆ ಅನ್ನುವಂತಹ ಮಾದಿಗ ತಗೊಂಡ್ರು, ಏಕೆ ಅನ್ನುವಂಥ ಒಲೆಯ ತಗೊಂಡ್ರು, ಏಳೆ ಅನ್ನುವಂತಹ ಮಾದಿಗ ತಗೊಂಡ್ರು, ಏಡಿ ಅನ್ನುವಂತಹ ಒಲೆಯ ತಗೊಂಡ್ರು ಕೂಡ ಆಚೀಚೆ ಏನಾಗಲ್ಲ, ಒಂದು ಐದತ್ತು ಪರ್ಸೆಂಟ್ ಆ ಕಡೆ ಈ ಕಡೆ ಆಗ್ಬೋದು. ಇದನ್ನ ಸರಿಪಡಿಸೋದಕ್ಕೆ ನಮ್ಮ ಹತ್ರ ಎಲ್ಲ ತಂತ್ರಜ್ಞಾನವೂ ಇದೆ. ಏನ್ ಬಹಳ ದೊಡ್ಡ ತಂತ್ರಜ್ಞಾನ ಅಲ್ಲ, ಏನೋ ಭೂಮಿಗೆ ಸುರಂಗ ಕೊರೆದು ಚಿನ್ನ ತೆಗಿಬೇಕಾಗಿಲ್ಲ. ಒಂದೇ ಒಂದು ಜಸ್ಟ್ ಒಂದು ನೋಟಿಫಿಕೇಶನ್ ಏನಂತ ಎಲ್ಲ ತಹಸೀಲ್ದಾರ್ಗಳಿಗೆ ಹೇಳೋದು, ನೀವು ಇನ್ನು ಮುಂದೆ ಸರ್ಟಿಫಿಕೇಟ್ಗಳನ್ನ ಕೊಡುವಾಗ ಏಕೆ ಏಡಿ ಅನ್ನೋದನ್ನ ಫೈನಲ್ ಅಲ್ಲ, ಅವರ ಜಾತಿಯನ್ನು ನಮೂದಿಸಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಕಾಲಂನಲ್ಲಿ. ಮುಗಿದೋಯ್ತು.